ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ಈ ಒಂದು ವಿಡಿಯೋದಲ್ಲಿ ತುಂಬಾ ತುಂಬಾ ಖುಷಿಯಾಗುತ್ತೆ, because ಅಷ್ಟು ವೆರೈಟೀಸ್ ಆಫ್ ಮೊಬೈಲ್ಗೆ ಒಂದು ಪೌಚಸ್ ಇರುತ್ತೆ. ಇಲ್ಲಿ ನೀವೇ ನೋಡ್ತಾ ಇದ್ರೆ ಎಲ್ಲ ಯೂನಿಕ್ ಆಗಿದೆ. ಸೊ ಈ ಒಂದು ಮೊಬೈಲ್ ಪೌಚಸ್ಸು ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಸೊ ಬನ್ನಿ ನೋಡೋಣ ಯಾವ ಯಾವ ರೀತಿಯ ಒಂದು ಕಲೆಕ್ಷನ್ಸ್ ಇರುತ್ತೆ ಅಂತ. ಸೊ ನಾವಿಲ್ಲಿ ಇರೋದು ಕೋರಮಂಗಲ, ಬ್ಯಾಂಗ್ಳೂರು. ಇಲ್ಲಿ ಸೊ ಇಲ್ಲಿ ವೆರೈಟೀಸ್ ಆಫ್ ಪೌಚಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಇದು ಸ್ಟೋನ್ಸ್ ವರ್ಕ್ಸ್ದು ಆ್ಯಂಡ್ ಇದು ಬಂದ್ಬಿಟ್ಟು ಈ ರೀತಿಯಾಗಿ ಒಂದು ಕಾಲ್ಗೋಕೋ ಚಪ್ಪಲ್ ರೀತಿಯಲ್ಲಿದೆ. ಸೊ ಬಾರ್ಬಿ ಅಂತ ಅಲ್ಲಿ ಬರ್ತಿದೆ ಪಿಂಕ್ ಕಲರು. ಆ್ಯಂಡ್ ಈ ಸ್ಟೋನ್ಸ್ ನೋಡೋಕೆ ಹೋದರೆ ಫ್ಲವರ್ಸ್ ಇದೆ, ರೋಸಸ್ ಇದೆ and white colour stones use ಮಾಡಿ ಮಾಡಿರುವಂಥದ್ದು. ಸೊ ಇಲ್ಲಿ ಅವ್ರ ಕಲೆಕ್ಷನ್ಸ್ ಒಂದಾಗಿ ಒಂದು ನೋಡೋಕೆ ಬಂದರೆ ಇಲ್ಲಿ ಬಟರ್ಫ್ಲೈಸ್ದು ಕಲೆಕ್ಷನ್ಸ್ ನೋಡ್ತಾ ಇದ್ದೀರಾ, ಒಂದಕ್ಕಿಂತ ಒಂದು ಯೂನಿಕ್ ಆಗಿದೆ. ಇಲ್ಲಿ ನಾಲ್ಕೈದು ಫುಲ್ ಬಟರ್ಫ್ಲೈಸ್ ಇದೆ. ಇದು ಬ್ಲ್ಯಾಕ್ ಕಲರ್ ಒಂದು ಪೌಚು ತುಂಬ ಕ್ಲಾಸಿ ಆಗಿದೆ. ಸೊ ಈ ಬಟರ್ಫ್ಲೈ ಅದರೊಳಗಡೆ ನೋಡಿ ವಾಟರ್ ಇರುತ್ತೆ, ಈ ರೀತಿ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಗ್ರೀನ್ ಕಲರ್ ಇದೊಂದು ಬೊಂಬೆ ರೀತಿ and pink colour butterfly and white colour ಹಾರ್ಟ್ದು. So ತುಂಬಾ ಯೂನಿಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಇದೊಂದು ಯುನಿಕ್ ಆಗಿದೆ ಈ ರೀತಿ ಒಂದು ಖಡ್ಗ ರೀತಿಯಲ್ಲಿ. ಸೊ ನೋಡಿ, ಇದು ಗ್ರೇ ಕಲರಲ್ಲಿ ಈ ರೀತಿ ಎಲ್ಲೂ ಬೇರೆ ಕಡೆ ನೋಡೇ ಇರಲ್ಲ. ಸೊ ತುಂಬ ಯೂನಿಕ್ ಆಗಿದೆ. ಆ್ಯಂಡ್ ಇಲ್ಲಿ ಬ್ಲ್ಯಾಕ್ ಕಲರ್ ಪೌಚ್ ಆಗಿರ್ಬೋದು, ತುಂಬ ಮಿಕ್ಕಿ ಮೌಸಸ್ದು ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಸೊ ಯುನಿಕ್ ಆಗಿದೆ one one collections and varieties of colours ಇದೆ. ಆ್ಯಂಡ್ ಇಲ್ಲಿ ಒಂದು ಡಿಸೈನ್ ತೋರಿಸಿದ್ರೆ ಸೇಮ್ ಡಿಸೈನ್ ಬೇರೆ ಮಾಡೆಲ್ ಮೊಬೈಲ್ಗೂ ಅವೈಲಬಲ್ ಇದೆಯಾ ಅಂತ ಚೆಕ್ ಮಾಡಿ ಅದ್ರ ಪ್ರಕಾರ ಅವರು ಕೊಡ್ತಾರೆ. ನನಗೆ ಈ ಒಂದು ಪೌಚ್ ತುಂಬಾ ಇಷ್ಟ ಆಯಿತು. ಸೊ ಈ ಡಿಸೈನು ಐಫೋನ್ ಮಾಡೆಲ್ಗಿದೆಯಾ ಅಂತ ಕೇಳಿದ್ವಿ ಆ್ಯಂಡ್ ಆ ಮಾಡೆಲ್ಗೂ ಸಹ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ವೆರೈಟೀಸ್ ಇರೋದ್ರಿಂದ ಪ್ರೈಸಸ್ಸು ಅಷ್ಟೇ ಬೆಸ್ಟಲ್ಲಿದೆ. ಬೇರೆ ಶಾಪ್ಸ್ಗಿಂತ ತುಂಬ ಜಾಸ್ತಿ ಏನಿರಲ್ಲ, ಆ ಡಿಸೈನ್ಸ್ಗೆ ನೀವು ಅಷ್ಟು ಕೊಡಬಹುದು. ಸೊ ವರ್ತ್ ಇದೆ. ಸೊ ಕಲರ್ಸ್ ನೋಡ್ತಾ ಇದ್ದೀರಲ್ಲ ಆ್ಯಂಡ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ನೀವೇ, ಎಷ್ಟು ವೆರೈಟೀಸ್ ಇದೆ ಅಂತ. ಆ್ಯಂಡ್ ಇಲ್ಲಿ ಬ್ಲ್ಯಾಕ್ ಕಲರ್ ಒಂದು ತುಂಬಾ ಚೆನ್ನಾಗಿದೆ. ಈ ರೀತಿ ಬ್ಲ್ಯಾಕ್ ಒಂದು ಬೊಂಬೆ ಬಂದು ಈ ರೀತಿಯಾಗಿ ಸ್ಪೆಕ್ಸ್ ಹಾಕೊಂಡಿರೋ ರೀತಿ ತುಂಬಾ ಚೆನ್ನಾಗಿದೆ ಇದು. ಸೊ ತುಂಬಾ ಯೂನಿಕ್ ಅನಿಸ್ತು ಈ ಒಂದು ಪೀಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೊಬೈಲ್ಗೆ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡಿಸೈನು.
ಸೊ ಆ್ಯಂಡ್ ಇದು ನೋಡಿ, ಇದು ಹೇಗಿದೆ, ತುಂಬಾ ಸ್ಕೇರಿಯೆಸ್ಟ್ ಅನಿಸುತ್ತೆ ಇದನ್ನು ನೋಡಿದ್ರೆ. ಅದನ್ನು ಮುಟ್ಟಕ್ಕೂ ಅಷ್ಟೇ ಭಯ ಆಗುತ್ತೆ, ತುಂಬಾ ಸ್ಕೇರಿಯೆಸ್ಟ್ ಆಗಿತ್ತು ಆ ಒಂದು ಡಿಸೈನ್. ಸೊ ಆ ಡಿಸೈನ್ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ, because ಅದು ತುಂಬ ಸ್ಕೇರಿಯೆಸ್ಟ್ ಆಗಿದೆ. ಬಟ್ ವೈಡ್ ವೆರೈಟೀಸ್ ಅಂತ ಹೇಳಿದ್ರೆ ನಿಜ ನಂಬೋದು ಎಷ್ಟು ವೆರೈಟೀಸ್ ಇದೆ. ಆ್ಯಂಡ್ ಇದೊಂದು ನೋಡಿ ಕ್ಯೂಟಾಗಿದೆ, ಇದು ಕ್ಯೂಟ್ ಡೆವಿಲ್ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿದೆ. ಸೊ this is also ತುಂಬ ಚೆನ್ನಾಗಿದೆ ಅನಿಸ್ತು. ಸೊ ಈ ಒಂದು ಡಿಸೈನ್ ಚೆನ್ನಾಗಿದೆ ಆ್ಯಂಡ್ ತುಂಬಾ ಯುನೀಕ್ ಆಗಿದೆ ಎಲ್ಲ ಡಿಸೈನ್ಸು. ಸೊ ಇದು ನೋಡಿ, ಇದು ಮೊಬೈಲ್ಗೆ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ ಇದು. ಆ್ಯಂಡ್ ಬಾರ್ಬಿ ಸ್ಲಿಪ್ಪರ್ ಏನಂತಂದರೆ ಇದು ನೋಡಿ, ಇದನ್ನು ನೋಡಿದ್ರೆ ಮನೇಲಿ ಏನಾದರೂ ಫೋನ್ ಇಟ್ಟಿದ್ರೆ ಚಿಕ್ಕ ಮಕ್ಕಳು ಇದನ್ನು ಏನೋ ಸ್ಲಿಪ್ಪರ್ ಅಂತ ಕಾಲ್ಗೆ ಹಾಕ್ಕೊಳ್ಳೋದಂತೂ ಖಂಡಿತ. ಬಟ್ ಹಿಂದೆ ಕಡೆ ಮೊಬೈಲ್ ಇರುತ್ತೆ, ಅವ್ರೇನಾದರೂ ಇದನ್ನು ಕಾಲ್ಗೆ ಹಾಕ್ಕೊಂಡು ಮೊಬೈಲು ಅಷ್ಟೇ ಫುಲ್ ಒಡೆದೋಗುತ್ತೆ. ಸೊ ಬಟ್ pouch ಅಂತ ಹೇಳಿದರೆ ತುಂಬ ಕ್ಯೂಟಾಗಿದೆ ನೋಡಿ. ಈ ರೀತಿಯಾಗಿ ಫಿಕ್ಸ್ ಮಾಡಿ ಈ ರೀತಿಯಾಗಿ ಮಾತಾಡಿದ್ರೆ ಏನಪ್ಪ ಇವರು ಚಪ್ಪಲ್ ಇಟ್ಕೊಂಡಿದ್ದಾರೆ ಅಂತ ಎಲ್ರೂ ಆಶ್ಚರ್ಯ ಪಡ್ತಾರೆ. ಬಟ್ ಅದು ಅಲ್ಟಿಮೇಟ್ಲಿ ಅದು ಮೊಬೈಲ್ ಫೋನ್ ಆಗಿರುತ್ತೆ, ಮೊಬೈಲ್ pouch. ಸೊ ತುಂಬ ಯೂನಿಕ್ ಆಗಿದೆ ಈ ಡಿಸೈನ್ಸು. ಆ್ಯಂಡ್ ಕಲರ್ ನೋಡಿ, ಕಲರ್ ಪಿಂಕ್ ಕಲರ್ ತುಂಬಾ ಚೆನ್ನಾಗಿದೆ. ಇದು ಬಾರ್ಬಿ ಅಂತ ಬರೆದಿದೆ. ಸೊ ಬಾರ್ಬಿ ಅಂತ ಬರೆದಿರೋದ್ರಿಂದ ಚಿಕ್ಕ ಮಕ್ಕಳು ಯೂಶ್ವಲಿ ಅದು ಚಪ್ಪಲ್ ಅಂತ ಹಾಕೊಳ್ಳೋದು ಶ್ಯೂರ್, ಅದು ಮನೇಲಿ ಏನಾದರೂ ಇದ್ದರೆ. ಆ್ಯಂಡ್ ಇದು ಅಷ್ಟೇ ಬ್ಲೂ ಕಲರ್ ತುಂಬ ಕ್ಯೂಟಾಗಿದೆ. ಇದು ಅಷ್ಟೇ ಪಿಂಕ್, ಈ ಪಿಂಕ್ ಕಲರ್ ನೋಡಿ ಬೊಂಬೆದು ತುಂಬ ಕ್ಯೂಟಾಗಿದೆ ಇದು. ಸೊ ಗರ್ಲ್ಸ್ಗೆ ಎಲ್ಲ pouch ಏನಾದರೂ ಹುಡುಕ್ತಾ ಇದ್ರೆ ಇದೆಲ್ಲ ಬೆಸ್ಟ್ ಕಾಂಬಿನೇಷನ್ಸು. ಯೆಲ್ಲೋ ಕಲರ್ದು ಅಷ್ಟೇ ಪಿಕಾಚುದು ಅದು ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಇದು ಒಂದು ಸ್ಟೋನ್ಸ್ದು ಬ್ಲ್ಯಾಕ್ ಕಲರ್ pouch ವೈಟ್ ಸ್ಟೋನ್ಸ್ದು. ಆ್ಯಂಡ್ ಪಿಕಾಚುನು ಅಷ್ಟೇ ತುಂಬ ಕ್ಯೂಟಾಗಿದೆ ಯೆಲ್ಲೋ ಕಲರ್. ಸೊ ಗರ್ಲ್ಸ್ಗೆ ಇದು ಇಷ್ಟ ಆಗುತ್ತೆ, ಬಟರ್ಫ್ಲೈಸು ಬೊಂಬೆಸ್ದೆಲ್ಲ. ಆ್ಯಂಡ್ ಈ ಪಿಂಕ್ ಕಲರ್ ನೋಡಿ, ಇದು ಅಷ್ಟೇ ತುಂಬಾ ಕ್ಯೂಟಾಗಿದೆ. ಆ್ಯಂಡ್ ಬೇರೆ ಕಡೆನೂ ಬೊಂಬೆ ಪೌಚಸ್ ಇರುತ್ತೆ, ಬಟ್ ಇದು ತುಂಬ ಯೂನಿಕ್ ಆಗಿದೆ. ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಬಟರ್ಫ್ಲೈದು ಬೇಬಿ ಪಿಂಕ್ದು ಇದು ಅಷ್ಟೇ ಲೈಟಾಗಿ ಚೆನ್ನಾಗಿದೆ. ಆ್ಯಂಡ್ ಡಾರ್ಕ್ ಪಿಂಕ್ದು, ಸೊ ಅದ್ರ ಮೇಲೆಲ್ಲ ಬೊಂಬೆ ಇರೋದು. ಆ್ಯಂಡ್ ಈ ಬ್ಲ್ಯಾಕ್ pouch ತುಂಬಾ ಕ್ಲಾಸಿ ಆಗಿದೆ, ರಿಚ್ ಫೀಲ್ ಕೊಡುತ್ತೆ. ಸೊ ಪ್ರೈಸಸ್ ಕಂಪೇರ್ ಮಾಡಿದ್ರೆ ತುಂಬಾ ವರ್ತ್ ಅನಿಸುತ್ತೆ. ಈ ಒಂದು ಕಲೆಕ್ಷನ್ಸ್ ನೀವೇ ನೋಡಿದ್ದೀರಾ ಎಷ್ಟು ಯೂನಿಕ್ ಆಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಸಿಕ್ ಸಿಗ್ತೀವಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ವೀಕ್ಷಕರೇ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಆಗಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಆಗಿ. Thank you.